ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠಕ್ಕೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ congress ಅಭ್ಯರ್ಥಿ ರಕ್ಷಾ ರಾಮಯ್ಯ, ಉನ್ನತ ಶಿಕ್ಷಣ ಸಚಿವ ಎಂಸಿ ಸುಧಾಕರ್, ಶಾಸಕರಾದ ಪ್ರದೀಪ್ ಈಶ್ವರ್, ಶರತ್ ಬಚ್ಚೇಗೌಡ ಹಾಗೂ congress ಪಕ್ಷದ ಮುಖಂಡ ಹಾಗೂ ಸಮಾಜ ಸೇವಕರಾದ ಪುಟ್ಟು ಅಂಜಿನಪ್ಪರವರೊಂದಿಗೆ ಭೇಟಿ ನೀಡಿ ಮಠಾಧಿಪತಿಗಳಾದ ಶ್ರೀ ನಿರ್ಮಲಾನಂದ ಸ್ವಾಮೀಜಿ ಆಶೀರ್ವಾದ ಪಡೆದರು. ಈ ವೇಳೆ ಮಾತನಾಡಿದ ಪುಟ್ಟು ಅಂಜಿನಪ್ಪರವರು, ಕೋಲಾರ congress ಅಭ್ಯರ್ಥಿ ಕೆವಿ ಗೌತಮ್ ನನ್ನ ಸ್ನೇಹಿತರು ಹಾಗೂ ಒಳ್ಳೆಯ ವ್ಯಕ್ತಿ, ಟಿಕೆಟ್ ಸಿಕ್ಕಿರುವುದಕ್ಕೆ ಸಂತೋಷ. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ congress ಪಕ್ಷದ ಅಭ್ಯರ್ಥಿಯನ್ನು ನಾವು ಗೆಲ್ಲಿಸಲು ಸ್ವಾಮೀಜಿ ಬಳಿ ಬಂದು ಆಶೀರ್ವಾದ ಪಡೆದುಕೊಂಡು ಹೋಗುತ್ತಿದ್ದೇವೆ ಎಂದು ಹೇಳಿದರು.
ಇದೆ, ನಾನು ಮಾಡಿ ನೀವು ಮೂರು ದಿವಸ ಫೋಟೋ ಕಳಿಸ್ಬಿಡ ಅಂತ ಹೇಳಿ.
ಬೇರೆ ಹೇಳಿದ್ಮೇಲೆ ಆಗತ್ತೆ ಬಿಡಲ್ಲ.
ಆಕ್ಚುಲಿ ಪಾಪ ನಮ್ಮ ವೆಂಕಟೇಶ್ ಇದ್ದಾರೆ, ಅವ್ರ ಹೆಸರು ವೆಂಕಟೇಶ್ ಅಂತ ಹೇಳಿ. ನಡೆಕೋಟೆಯಿಂದ ಜಾಗ
ಈ ಕಡೆ ಬನ್ನಿ.
ಒಂದು ಶಾಲೆ ಮಾಡಿದ್ದು ನಡೆಕೋಟೆ ಅಂತ ದೂರ ಇದ್ದ ಜಾಗ ಒಂದು ಶಾಲೆ ಮಾಡಿದ್ವಿ. ಫಸ್ಟ್ ದೂರ ಇದ್ದು
ಆಯ್ತು.
ಮಾಡಿ.
<laughs>